ಹೆಣ್ಣಿ ಹೆಣ್ಣಿನ ಜನುಮಾಕ ಅಣ್ಣ ತಮ್ಮರು ಬೇಕು, ಬೆನ್ನು ಕಟ್ಟುವರು ಸಭೆಯೊಳಗ, ಬೆನ್ನು ಕಟ್ಟುವರು ಸಭೆಯೊಳಗೆ, ಸಾವಿರ ಹೊನ್ನು ಕಟ್ಟುವರು ಉಡಿಯೊಳಗೆ. ಹೆಣ್ಣಿನ ಬದುಕು ಪರಿಪೂರ್ಣ ಆಗಬೇಕು ಅಂದರೆ ಅವಳಿಗೆ ಅಣ್ಣ ತಮ್ಮಂದಿರು, ತಂದೆ ತಾಯಿ, ಚಿಕ್ಕಪ್ಪ ಚಿಕ್ಕಮ್ಮ, ದೊಡ್ಡಪ್ಪ ದೊಡ್ಡಮ್ಮ, ಅತ್ತೆ ಮಾವ ಇವರೆಲ್ಲರೂ ಇದ್ದರೆ ಅವಳ ವಂಶವೃಕ್ಷ ಅತ್ಯಂತ ಸುಂದರವಾಗಿ ನಳನಳಿಸ್ತದೆ. ಅದರಲ್ಲೂ ಮುಖ್ಯವಾಗಿ ಹೆಣ್ಣಾದವಳ ಜನ್ಮಕ್ಕೆ ಅಣ್ಣ ತಮ್ಮಂದಿರು ಇದ್ದರೆ ಅವಳ ಬದುಕು ಹಸನಾಗ್ತದೆ, ಸುಖವಾಗಿರ್ತದೆ. ಅವಳ ಮಧುರವಾದಂಥ ಸ್ಮೃತಿಗಳು ಸದಾ ಕಾರಂಜಿಯಾಗಿ ಪುಟ್ಟಿತದೆ. ಅದಕ್ಕೇನೆ ಜನಪದ ಹಾಡುಗಾರ್ತಿ ಹೇಳ್ತಾಳೆ, ಹೆಣ್ಣಿನ ಜನುಮಕ ಅಣ್ಣ ತಮ್ಮರು ಬೇಕು. ಹೆಣ್ಣಿನ ಜನ್ಮಕ್ಕೆ ಅಣ್ಣ ಮತ್ತು ತಮ್ಮ ಇಬ್ಬರೂ ಬೇಕು. ಬರೀ ಕೇವಲ ಅಣ್ಣ ಒಬ್ಬನೇ ಇದ್ದರೂ ಆಗೋದಿಲ್ಲ, ತಮ್ಮನೂ ಇರಬೇಕು. ಅವರಿಬ್ಬರೂ ಇದ್ದರೆ ಒಂಥರ ಬಂಧುತ್ವದ ಅಥವಾ ಸಹೋದರತ್ವದ ಒಂದು ಸರ್ಕಲ್, ಒಂದು ವೃತ್ತ ಪೂರ್ಣ ಆಗ್ತದೆ. ಅಂಥವರು ಬೆನ್ನು ಕಟ್ಟುವರು ಸಭೆಯೊಳಗೆ. ತಂಗಿ ಸಭೆಗೆ ಬಂದರೆ ಅವಳೇನೋ ಹಾಡ್ಲಿಕ್ಕೆ ಬಂದಿದ್ದಾಳೆ, ಅಥವಾ ಮಾತಾಡ್ಲಿಕ್ಕೆ ಬಂದಿದ್ದಾಳೆ, ನರ್ತಿಸ್ಲಿಕ್ಕೆ ಬಂದಿದ್ದಾಳೆ, ಅಥವಾ ಇನ್ಯಾವುದೋ ಅಡುಗೆ ಮಾಡಲಿಕ್ಕೆ ಬಂದಿದ್ದಾಳೆ ಅಂತ ಈ ಅಣ್ಣ ತ ಅಣ್ಣ ಮತ್ತು ತಮ್ಮಂದಿರು ಇಡೀ ಸಭೆಯೊಳಗೆ ಅವಳು ಬೆನ್ನು ಕಟ್ತಾರೆ. ಮತ್ತು ಸಾವಿರ ಹೊನ್ನು ಕಟ್ಟುವರು ಉಡಿಯೊಳಗೆ. ಅವಳ ಉಡಿಯಲ್ಲಿ ಈ ಅಣ್ಣ ತಮ್ಮಂದಿರಿದ್ದರೆ ಸಾವಿರ ಬಂಗಾರದ ನಾಣ್ಯಗಳನ್ನ ಉಡಿಯಲ್ಲೇ ಕಟ್ಟಿಕೊಡ್ತಾರೆ. ಅಂದರೆ ಅವ್ರ ಹಣವನ್ನು ಕೊಡಲಿ ಕೊಡದೇ ಇರಲಿ, ಆದರೆ ಅವರ ಒಡನಾಟ, ಅವರ ಸಾಹಚರ್ಯ, ಅವರು ಬಂದು ಹೋಗುವುದು, ಅವರನ್ನು ಆದರಿಸುವುದು ಮತ್ತು ಅವ್ರ ಮನೆಗೆ ಹೋಗಿ ಅಲ್ಲಿ ಆತಿಥ್ಯವನ್ನು ಸ್ವೀಕರಿಸುವುದು, ಇದು ಭಾಳ ಅದ್ಭುತವಾದಂಥ ಒಂದು ಕಲ್ಪನೆ ಮತ್ತು ಒಂದು ನಡಾವಳಿ. ಹಾಗಾಗಿ ಆ ಜನಪದ ಕವಿಯತ್ರಿ ಹೇಳ್ತಾಳೆ, ಹೆಣ್ಣಿನ ಜನ್ಮಕ್ಕೆ ಅಣ್ಣ ತಮ್ಮರು ಬೇಕು, ಅವರು ಸಭೆಯಲ್ಲಿ ಬೆನ್ನು ಕಟ್ತಾರೆ, ಹಾಗೆ ಉಡಿಯಲ್ಲಿ ಸಾವಿರ ಹೊನ್ನನ್ನು ಕಟ್ತಾರೆ. ಹೀಗೆ ತನ್ನ ಸಹೋದರಿಯನ್ನು ಅಥವಾ ತನ್ನ ತಂಗಿಯನ್ನು, ತನ್ನ ಅಕ್ಕನನ್ನು ಅವರು ಸಂತೋಷವಾಗಿಡ್ತಾರೆ. ಜೀವನ ಅಂದರೆ ಹಾಗೆ, ನಾವೇನು ತಗೊಂಡು ಬಂದಿರೋದಿಲ್ಲ, ಏನು ತಗೊಂಡು ಹೋಗಿರೋದು ಇಲ್ಲ. ಆದರೆ ಇದ್ದಷ್ಟು ದಿನ ಸಂತೋಷದಿಂದ, ಪ್ರೀತಿಯಿಂದ ನಮ್ಮವರನ್ನು ನಾವು ಪ್ರೀತಿಸ್ತಾ, ಅವರ ಒಡನಾಡ್ತಾ, ಅವರ ಕಷ್ಟದಲ್ಲಿ ನೆರವಾಗ್ತಾ, ಅಥವಾ ನಮ್ಮ ಕಷ್ಟಕ್ಕೆ ಅವರು ನೆರವಾಗುವುದನ್ನು ನಾವು ನೋಡ್ತಾ ಅನುಭವಿಸ್ತಾ ನಾವು ಸುಖವಾಗಿರ್ತೇವಲ್ಲ, ಅದು ಭಾಳ. ಅದಕ್ಕೇನೆ ಹೆಣ್ಣಿನ ಜನ್ಮಕ್ಕೆ ಅಣ್ಣ ತಮ್ಮರು ಬೇಕು ಅಂತ ಜನಪದ ಗರ್ತಿ ಹೇಳ್ತಾಳೆ. ಭಾಳ ಸತ್ಯದ ಮಾತು. ಒಂದು ಕುಟುಂಬದ ಒಂದು ಪ್ರೀತಿ ಅಲ್ಲಿ ದಾಂಗುಡಿ ಇರ್ತದೆ ಮತ್ತು ಅದು ಚೆಲುವರಿತದೆ. ಹಾಗಾಗಿ ಹೆಣ್ಣಿಗೆ ಅಣ್ಣ ತಮ್ಮರು ಬೇಕು ಅನ್ನುವಂಥ ಒಂದು ಭಾವನೆ ಇಲ್ಲಿ.